ಮಾಡಿದ್ರು, ಹಾಗಾಗಿ ಇಂತಿಂತ 20,000 ಅಂತ ಹೇಳಿ 10,000 ಸಂಬಳ ಕೊಟ್ಟ, ಏನೇನು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. Prajwal Revanna ಬಡವನಲ್ಲ, ಕೋಟ್ಯಾಧಿಪತಿ. ಹಾಗಾಗಿ ಪ್ರಾಸಿಕ್ಯೂಷನ್ ಪರ ವಕೀಲ ಅಶೋಕ್ ನಾಯಕ್ ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಆಯ್ತು ಆ ಮಹಿಳೆಯ ವಿಚಾರದಲ್ಲಿ ಅನ್ನೋದನ್ನ ಡೀಟೇಲ್ ಆಗಿ ಕೋರ್ಟ್ಗೆ ಒಪ್ಪಿಸ್ತಾ ಇದ್ದಾರೆ. ಕೇವಲ ಅತ್ಯಾಚಾರದ ವಿಚಾರ ಒಂದೇ ಅಲ್ಲ, ಯಾವೆಲ್ಲ ರೀತಿಯ ಅನ್ಯಾಯ ಆಯ್ತು ಅನ್ನೋದನ್ನ ಅಪ್ಡೇಟ್ ಬರ್ತಾ ಇದೆ. ಚಿಕ್ಕ ವಯಸ್ಸಿನಲ್ಲೇ ಈತನನ್ನ ಸಂಸದನನ್ನಾಗಿ ಆಯ್ಕೆ ಮಾಡಿದರು. ಆದ್ರೆ ಸಂಸದರಾಗಿ ಈತ ಮಾಡಿದ ಸಾಧನೆ ಏನು? ಈ ಪ್ರಶ್ನೆಗಳನ್ನ ಲಾಯರ್ ಎತ್ತುತ್ತಾ ಇದ್ದಾರೆ. ಅಶೋಕ್ ನಾಯಕ್ ಅವರು ಪ್ರಾಸಿಕ್ಯೂಷನ್ ಪರ ವಕೀಲರು ಎತ್ತುತ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಸಂಸದನನ್ನಾಗಿ ಬಹಳ ದೊಡ್ಡ ಜವಾಬ್ದಾರಿ ಅದು, ಸಾರ್ವಜನಿಕ ಜೀವನದಲ್ಲೂ ಕೂಡ ಬಹಳ ದೊಡ್ಡ ಜವಾಬ್ದಾರಿ ಅದು. ಹಾಗಾಗಿ ಈತ ಮಾಡಿದ ಸಾಧನೆ ಏನು ನೋಡಿ. ಪಬ್ಲಿಕ್ ಲೈಫಲ್ಲೂ ಪರ್ಸನಲ್ ಲೈಫಲ್ಲೂ ಎಷ್ಟು ಶುದ್ಧವಾಗಿರ್ಬೇಕಾಗತ್ತೆ ರಾಜಕಾರಣದಲ್ಲಿ ಇರುವವರು, ಎಷ್ಟು ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಕೋರ್ಟಲ್ಲಿ ಇಂಥದನ್ನ ಫೇಸ್ ಮಾಡ್ಬೇಕಾಗತ್ತೆ. Prajwal Revanna ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ಪರ ವಕೀಲರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಒಂದೊಂದೇ ಅಂಶಗಳನ್ನ ಹೇಳ್ತಾ ಇದ್ದಾರೆ. ಇದೆಲ್ಲ ಮ್ಯಾಟ್ರ್ ಆಗತ್ತೆ ಕೋರ್ಟಲ್ಲಿ. ನೀವು ಯಾರು, ನೀವು ಏನ್ ಮಾಡ್ತೀರಾ, ನೀವು ನಿಮ್ಮ ಬದುಕಿನಲ್ಲಿ ಎಂಥ ಕೆಲಸಗಳನ್ನ ಮಾಡ್ತೀರಾ, ಒಳ್ಳೆ ಕೆಲಸ ಮಾಡ್ತೀರೋ ಕೆಟ್ಟ ಕೆಲಸ ಮಾಡ್ತೀರೋ, ಕಾನೂನಿನ ಎದುರಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗತ್ತೆ. ಭಾರತದಲ್ಲಿ ಕಾನೂನು ಮಾತ್ರ ಬಹಳ ಬಹಳ ಬಿಗಿಯಾಗಿದೆ. One can never ever take it as granted. ಕಾನೂನು ಅಷ್ಟರ ಮಟ್ಟಿಗೆ ಬಿಗಿಯಾಗಿದೆ. Prajwal Revanna ಅವರನ್ನ ಚಿಕ್ಕ ವಯಸ್ಸಿನಲ್ಲೇ ಸಂಸದನನ್ನಾಗಿ ಆಯ್ಕೆ ಮಾಡ್ಬಿಟ್ರು. ಆದ್ರೆ ಈತ ಮಾಡಿದ ಸಾಧನೆ ಏನು ಅಂತ ಕೋಟ್ಯಾಧಿಪತಿ ಪ್ರಜ್ವಲ್ನಿಂದ ಹೆಚ್ಚಿನ ಪರಿಹಾರ ಕೊಡಿಸಿ ಮಹಿಳೆಗೆ ಅಂತ ಆ ಸಂತ್ರಸ್ತೆಯ ಪರ ವಕೀಲರು ಕೇಳ್ತಾ ಇದ್ದಾರೆ. ತನ್ಮೂಲಕ ಸಮಾಜಕ್ಕೊಂದು ಸಂದೇಶ ಕೊಡುವ ರೀತಿ ಶಿಕ್ಷೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಪಾಪ ಆಕೆಗೆ ಈ ಮನುಷ್ಯ ಅಂದ್ರೆ ಪ್ರಜ್ವಲ್ ರೇವಣ್ಣನ ವಯಸ್ಸಿನ ಮಗ ಇದ್ದಾನೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆಕೆ 10 ವರ್ಷ ಇವ್ರ ಮನೇಲಿ ಕೆಲಸ ಮಾಡಿದ್ದಾಳೆ, ಆಕೆಗೆ ಕೊಡಬಾರ್ದ ರೀತಿಯಲ್ಲೆಲ್ಲ ಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮತ್ತು ಅತ್ಯಾಚಾರ, ಮಾನಭಂಗ ಅದಕ್ಕಿಂತ ಹೀನಿಯಸ್ ಕ್ರೈಮ್ ಇಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ಹೆಣ್ಮಕ್ಳ ಮೇಲೆ ಆಗಬಹುದಾದಂತಹ ಮೋಸ್ಟ್ ಹೀನಿಯಸ್ ಕ್ರೈಮ್ ಅದು. ಪ್ರಜ್ವಲ್ ಪರ ವಕೀಲೆ ನಳಿನಿ ಮಾಯಾಗೌಡ ಕೂಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ಪರವಾಗಿ ವಕೀಲೆ ನಳಿನಿ ಮಾಯಾಗೌಡ, ವಕೀಲೆ ನಳಿನಿ ಮಾಯಾಗೌಡ ಪ್ರಜ್ವಲ್ ಪರ ವಾದ. ಯಾಕೆ Prajwal Revanna ಅವ್ರಿಗೆ ಕಡಿಮೆ ಶಿಕ್ಷೆಯನ್ನ ಕೊಡಬೇಕು ಅಥವಾ ಆತ ದೋಷಿ ಅಲ್ಲ, ಹೈಯರ್ ಕೋರ್ಟಿಗೆ ಹೋಗ್ತೀವಿ ಅಂತೇನಾದ್ರೂ ವಾದ ಮಂಡನೆ ಮಾಡ್ತಾರ? ಏನ್ ಹೇಳ್ತಾರೆ ನಳಿನಿ ಮಾಯಾಗೌಡ ಅವರು? ನೋಡ್ಬೇಕಾಗಿದೆ, ಇನ್ನಷ್ಟೇ ಅಂಶಗಳು ಬರ್ಬೇಕಾಗಿದೆ, ಪಾಯಿಂಟ್ಸ್ ಬರ್ಬೇಕಾಗಿದೆ, ಅಪ್ಡೇಟ್ ಪಾಯಿಂಟ್ಸ್ ಏನೇನು ವಾದ ಮಂಡನೆ ಮಾಡ್ತಾ ಇದ್ದಾರೆ ಅಂತ.
ಗರಿಷ್ಠ ಶಿಕ್ಷೆ ಕೊಡಿ ಅಂತ ಪ್ರಾಸಿಕ್ಯೂಷನ್ ಪರ ವಕೀಲರು ಹೇಳ್ತಾ ಇದ್ರೆ ಪ್ರಜ್ವಲ್ ಪರ ವಕೀಲರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ವಿಡಿಯೋ ಹೊರ ಬಂದಿದ್ದು ರಾಜಕೀಯ ದುರುದ್ದೇಶದಿಂದ, ಹಾಗಾಗಿ ಗರಿಷ್ಠ ಶಿಕ್ಷೆ ವಿಧಿಸಕೂಡದು ಅಂತ ನಳಿನಿ ಮಾಯಾಗೌಡ ಹೇಳ್ತಾ ಇರ್ತಕ್ಕಂಥದ್ದು. ಆತ ಚಿಕ್ಕ ವಯಸ್ಸಿಗೆ ರಾಜಕಾರಣವನ್ನ ಆರಂಭ ಮಾಡಿದ್ರು. ಅವರ ಕುಟುಂಬದ ಏನು ರಾಜಕಾರಣಿ ಜನರೇಷನ್, ಮೂರನೇ ಜನರೇಷನ್ನಿನ ರಾಜಕಾರಣಿ ಅಂತ. ಹಾಗಾಗಿ ರಾಜಕೀಯ ಸ್ಪರ್ಧೆಗೋಸ್ಕರ ವಿರೋಧಿಗಳು ಮಾಡಿದ ಷಡ್ಯಂತ್ರ ಇದು. ಹಾಗಾಗಿ ವಿಡಿಯೋ ವೈರಲ್ ಮಾಡಲಾಯಿತು, ಹಾಗಾಗಿ ಇಷ್ಟೆಲ್ಲದಕ್ಕೂ ಕಾರಣ ಆಯಿತು. ಅದಕ್ಕೆ ಪ್ರಜ್ವಲ್ ಕಾರಣ ಅಲ್ಲ, ಗರಿಷ್ಠ ಶಿಕ್ಷೆ ವಿಧಿಸಕೂಡದು ಅಂತ ನಳಿನಿ ಮಾಯಾಗೌಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ನೋಡಿ, ಆ ಕೊನೆ ಹಂತದವರೆಗೂ ವಾದ ಮಂಡನೆ ಮಾಡಬೇಕಾಗತ್ತೆ. ಪ್ರಜ್ವಲ್ ಕಡಿಮೆ ವಯಸ್ಸಿನಲ್ಲೇ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಸಂಸದರಾಗಿದ್ರು, ಸಂಸದರಾಗಿ ಜನಪರ ಕಾರ್ಯವನ್ನು ಮಾಡಿದ್ರು ಅಂತ ನಳಿನಿ ಮಾಯಾಗೌಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಗರಿಷ್ಠ ಶಿಕ್ಷೆ ವಿಧಿಸೋದಕ್ಕೆ ಪ್ರಜ್ವಲ್ ಪರ ವಕೀಲರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಅವರ ಪರ ವಕೀಲರು ಹೇಳ್ತಾ ಇರ್ತಕ್ಕಂಥದ್ದು. ಇದು ರಾಜಕೀಯ ಸ್ಪರ್ಧೆಗೋಸ್ಕರ ಈ ರೀತಿ ವಿಡಿಯೋ ಹರಿಬಿಡಲಾಯಿತು ಅಂತ ನಳಿನಿ ಮಾಯಾಗೌಡ ಹೇಳ್ತಾ ಇದ್ದಾರೆ. ಈ ವಿಡಿಯೋವನ್ನ ಪ್ರಜ್ವಲ್ ವೈರಲ್ ಮಾಡಿಲ್ಲ, ಬದಲಾಗಿ ಅವರ ರಾಜಕೀಯ ವಿರೋಧಿಗಳು ವೈರಲ್ ಮಾಡಿರ್ತಕ್ಕಂಥದ್ದು. ರಾಜಕೀಯ ದುರುದ್ದೇಶದಿಂದ ಈ ವಿಡಿಯೋವನ್ನ ವೈರಲ್ ಮಾಡಲಾಯಿತು ಅಂತ ಪ್ರಜ್ವಲ್ ಪರ ವಕೀಲರು ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ Prajwal Revanna ವಿಚಾರದಲ್ಲಿ ನ್ಯಾಯಾಲಯ ಯಾವ ರೀತಿನಲ್ಲಿ ತೀರ್ಪು ಕೊಡುತ್ತೆ? ಕೆಲವೇ ಕ್ಷಣಗಳಲ್ಲಿ ತೀರ್ಪು ಬರಲಿದೆ. ನೋಡಿ, ಭಾರತದ ಕಾನೂನು ವ್ಯವಸ್ಥೆ ಅದೆಷ್ಟು ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ಈ ಪ್ರಕರಣ ತೋರಿಸುತ್ತೆ. ಇಡೀ ಪ್ರಕರಣದ ಹಿಂದೆ ರಾಜಕೀಯ ಪಿತೂರಿ ಅಡಗಿದೆ ಅಂತ ಪ್ರಜ್ವಲ್ ಪರ ವಕೀಲರು ಹೇಳ್ತಾ ಇದ್ದಾರೆ. ಅತಿ ಕಡಿಮೆ ವಯಸ್ಸಿನಲ್ಲೇ ಪ್ರಜ್ವಲ್ ಸಂಸದರಾಗಿದ್ರು, ಅವರನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಯತ್ನಿಸಲಾಯಿತು. ಹಾಗಾಗಿ ಈ ಇಡೀ ಪ್ರಕರಣದ ಹಿಂದೆ ರಾಜಕೀಯ ಪಿತೂರಿ ಅಡಗಿದೆ ಅಂತ ನಳಿನಿ ಮಾಯಾಗೌಡ ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಾಗುತ್ತೆ Prajwal Revanna ಭವಿಷ್ಯ? ಎಷ್ಟು ವರ್ಷ, ಈಗ ಶಿಕ್ಷೆ ಎಷ್ಟು, ಶಿಕ್ಷೆ ಪ್ರಮಾಣ ಎಷ್ಟು ಅನ್ನೋದಷ್ಟೇ ಈಗಿರ್ತಕ್ಕಂಥ ಪಾಯಿಂಟ್. ದೋಷಿ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟು ಬಿಟ್ಟಿದೆ. ಹೈಕೋರ್ಟ್ಗೆ ಹೋಗ್ಬೋದು, ಅಪೀಲ್ ಡೆಫಿನೆಟ್ಲಿ ಹೋಗ್ಬೋದು. That will take a longer time. ಹೇಗೆ ಎಷ್ಟು ಟೈಮ್ ಆಗುತ್ತೆ ಅದು ಗೊತ್ತಿಲ್ಲ. ಒಟ್ಟಲ್ಲಿ ಅಲ್ಲಿವರೆಗೂ ಕೂಡ ಈತ ಮತ್ತೆ ಜೈಲುವಾಸ ಮುಂದುವರಿಯುತ್ತೆ. ಗರಿಷ್ಠ ಮಟ್ಟದ ಶಿಕ್ಷೆ ಕೊಡಬೇಕು ಅಂತ ಪ್ರಾಸಿಕ್ಯೂಷನ್ ಪರ ವಕೀಲರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇಲ್ಲ, ಹಾಗೆ ಕೊಡಬಾರ್ದು, ಇದು ರಾಜಕೀಯ ಷಡ್ಯಂತ್ರ, ಪ್ರಜ್ವಲ್ ವಿರುದ್ಧ ಆಗಿರ್ತಕ್ಕಂಥ ರಾಜಕೀಯ ಷಡ್ಯಂತ್ರ ಅಂತ ಪ್ರಜ್ವಲ್ ಪರ ವಕೀಲರು ಹೇಳ್ತಾ ಇದ್ದಾರೆ.
ಇನ್ನು ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಪುಗಳ ವಿವರಣೆ ನೀಡಿ ಕೂಡ special public prosecutor BN Jagadish ಜೀವನ ಪರ್ಯಂತ ಶಿಕ್ಷೆ ಕೊಡ್ಬೇಕು ಮಾಡಿದ್ರು. ಹಾಗಾಗಿ ಇಂತಿಂತ 20,000 ಅಂತ ಹೇಳಿ 10,000 ಸಂಬಳ ಕೊಟ್ಟ ಏನೇನು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. Prajwal Revanna ಬಡವನಲ್ಲ, ಕೋಟ್ಯಾಧಿಪತಿ. ಹಾಗಾಗಿ ಪ್ರಾಸಿಕ್ಯೂಷನ್ ಪರ ವಕೀಲ ಅಶೋಕ್ ನಾಯಕ್ ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಆಯ್ತು ಆ ಮಹಿಳೆಯ ವಿಚಾರದಲ್ಲಿ ಅನ್ನೋದನ್ನ ಡೀಟೇಲ್ ಆಗಿ ಕೋರ್ಟ್ಗೆ ಒಪ್ಪಿಸ್ತಾ ಇದ್ದಾರೆ. ಕೇವಲ ಅತ್ಯಾಚಾರದ ವಿಚಾರ ಒಂದೇ ಅಲ್ಲ, ಯಾವೆಲ್ಲ ರೀತಿಯ ಅನ್ಯಾಯ ಆಯ್ತು ಅನ್ನೋದನ್ನ ಅಪ್ಡೇಟ್ ಬರ್ತಾ ಇದೆ. ಚಿಕ್ಕ ವಯಸ್ಸಿನಲ್ಲೇ ಈತನನ್ನ ಸಂಸದನನ್ನಾಗಿ ಆಯ್ಕೆ ಮಾಡಿದರು. ಆದ್ರೆ ಸಂಸದರಾಗಿ ಈತ ಮಾಡಿದ ಸಾಧನೆ ಏನು? ಈ ಪ್ರಶ್ನೆಗಳನ್ನ ಲಾಯರ್ ಎತ್ತುತ್ತಾ ಇದ್ದಾರೆ. ಅಶೋಕ್ ನಾಯಕ್ ಅವರು ಪ್ರಾಸಿಕ್ಯೂಷನ್ ಪರ ವಕೀಲರು ಎತ್ತುತ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಸಂಸದನನ್ನಾಗಿ ಬಹಳ ದೊಡ್ಡ ಜವಾಬ್ದಾರಿ ಅದು, ಸಾರ್ವಜನಿಕ ಜೀವನದಲ್ಲೂ ಕೂಡ ಬಹಳ ದೊಡ್ಡ ಜವಾಬ್ದಾರಿ ಅದು. ಹಾಗಾಗಿ ಈತ ಮಾಡಿದ ಸಾಧನೆ ಏನು ನೋಡಿ. ಪಬ್ಲಿಕ್ ಲೈಫಲ್ಲೂ ಪರ್ಸನಲ್ ಲೈಫಲ್ಲೂ ಎಷ್ಟು ಶುದ್ಧವಾಗಿರ್ಬೇಕಾಗತ್ತೆ ರಾಜಕಾರಣದಲ್ಲಿ ಇರುವವರು, ಎಷ್ಟು ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಕೋರ್ಟಲ್ಲಿ ಇಂಥದನ್ನ ಫೇಸ್ ಮಾಡ್ಬೇಕಾಗತ್ತೆ. Prajwal Revanna ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ಪರ ವಕೀಲರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಒಂದೊಂದೇ ಅಂಶಗಳನ್ನ ಹೇಳ್ತಾ ಇದ್ದಾರೆ. ಇದೆಲ್ಲ ಮ್ಯಾಟ್ರ್ ಆಗತ್ತೆ ಕೋರ್ಟಲ್ಲಿ. ನೀವು ಯಾರು, ನೀವು ಏನ್ ಮಾಡ್ತೀರಾ, ನೀವು ನಿಮ್ಮ ಬದುಕಿನಲ್ಲಿ ಎಂಥ ಕೆಲಸಗಳನ್ನ ಮಾಡ್ತೀರಾ, ಒಳ್ಳೆ ಕೆಲಸ ಮಾಡ್ತೀರೋ ಕೆಟ್ಟ ಕೆಲಸ ಮಾಡ್ತೀರೋ, ಕಾನೂನಿನ ಎದುರಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗತ್ತೆ. ಭಾರತದಲ್ಲಿ ಕಾನೂನು ಮಾತ್ರ ಬಹಳ ಬಹಳ ಬಿಗಿಯಾಗಿದೆ. One can never ever take it as granted. ಕಾನೂನು ಅಷ್ಟರ ಮಟ್ಟಿಗೆ ಬಿಗಿಯಾಗಿದೆ. Prajwal Revanna ಅವರನ್ನ ಚಿಕ್ಕ ವಯಸ್ಸಿನಲ್ಲೇ ಸಂಸದನನ್ನಾಗಿ ಆಯ್ಕೆ ಮಾಡ್ಬಿಟ್ರು. ಆದ್ರೆ ಈತ ಮಾಡಿದ ಸಾಧನೆ ಏನು ಅಂತ ಕೋಟ್ಯಾಧಿಪತಿ ಪ್ರಜ್ವಲ್ನಿಂದ ಹೆಚ್ಚಿನ ಪರಿಹಾರ ಕೊಡಿಸಿ ಮಹಿಳೆಗೆ ಅಂತ ಆ ಸಂತ್ರಸ್ತೆಯ ಪರ ವಕೀಲರು ಕೇಳ್ತಾ ಇದ್ದಾರೆ. ತನ್ಮೂಲಕ ಸಮಾಜಕ್ಕೊಂದು ಸಂದೇಶ ಕೊಡುವ ರೀತಿ ಶಿಕ್ಷೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಪಾಪ ಆಕೆಗೆ ಈ ಮನುಷ್ಯ ಅಂದ್ರೆ ಪ್ರಜ್ವಲ್ ರೇವಣ್ಣನ ವಯಸ್ಸಿನ ಮಗ ಇದ್ದಾನೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆಕೆ 10 ವರ್ಷ ಇವ್ರ ಮನೇಲಿ ಕೆಲಸ ಮಾಡಿದ್ದಾಳೆ, ಆಕೆಗೆ ಕೊಡಬಾರ್ದ ರೀತಿಯಲ್ಲೆಲ್ಲ ಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮತ್ತು ಅತ್ಯಾಚಾರ, ಮಾನಭಂಗ ಅದಕ್ಕಿಂತ ಹೀನಿಯಸ್ ಕ್ರೈಮ್ ಇಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ಹೆಣ್ಮಕ್ಳ ಮೇಲೆ ಆಗಬಹುದಾದಂತಹ ಮೋಸ್ಟ್ ಹೀನಿಯಸ್ ಕ್ರೈಮ್ ಅದು. ಪ್ರಜ್ವಲ್ ಪರ ವಕೀಲೆ ನಳಿನಿ ಮಾಯಾಗೌಡ ಕೂಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ಪರವಾಗಿ ವಕೀಲೆ ನಳಿನಿ ಮಾಯಾಗೌಡ, ವಕೀಲೆ ನಳಿನಿ ಮಾಯಾಗೌಡ ಪ್ರಜ್ವಲ್ ಪರ ವಾದ.
ಯಾಕೆ Prajwal Revanna ಅವರಿಗೆ ಕಡಿಮೆ ಶಿಕ್ಷೆಯನ್ನ ಕೊಡಬೇಕು ಅಥವಾ ಆತ ದೋಷಿ ಅಲ್ಲ, ಹೈಯರ್ ಕೋರ್ಟಿಗೆ ಹೋಗ್ತೀವಿ ಅಂತೇನಾದ್ರೂ ವಾದ ಮಂಡನೆ ಮಾಡ್ತಾರಾ? ಏನ್ ಹೇಳ್ತಾರೆ ನಳಿನಿ ಮಾಯಾಗೌಡ ಅವರು? ನೋಡ್ಬೇಕಾಗಿದೆ, ಇನ್ನಷ್ಟೇ ಅಂಶಗಳು ಬರಬೇಕಾಗಿದೆ, ಪಾಯಿಂಟ್ಸ್ ಬರಬೇಕಾಗಿದೆ, ಅಪ್ಡೇಟ್ ಪಾಯಿಂಟ್ಸ್ ಏನೇನು ವಾದ ಮಂಡನೆ ಮಾಡ್ತಾ ಇದ್ದಾರೆ ಅಂತ. ಗರಿಷ್ಠ ಶಿಕ್ಷೆ ಕೊಡಿ ಅಂತ ಪ್ರಾಸಿಕ್ಯೂಷನ್ ಪರ ವಕೀಲರು ಹೇಳ್ತಾ ಇದ್ರೆ ಪ್ರಜ್ವಲ್ ಪರ ವಕೀಲರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ವಿಡಿಯೋ ಹೊರ ಬಂದಿದ್ದು ರಾಜಕೀಯ ದುರುದ್ದೇಶದಿಂದ, ಹಾಗಾಗಿ ಗರಿಷ್ಠ ಶಿಕ್ಷೆ ವಿಧಿಸಕೂಡದು ಅಂತ ನಳಿನಿ ಮಾಯಾಗೌಡ ಹೇಳ್ತಾ ಇರ್ತಕ್ಕಂಥದ್ದು. ಆತ ಚಿಕ್ಕ ವಯಸ್ಸಿಗೆ ರಾಜಕಾರಣವನ್ನ ಆರಂಭ ಮಾಡಿದ್ರು. ಅವರ ಕುಟುಂಬದ ಏನು ರಾಜಕಾರಣಿ ಜನರೇಷನ್, ಮೂರನೇ ಜನರೇಷನ್ನಿನ ರಾಜಕಾರಣಿ ಅಂತ. ಹಾಗಾಗಿ ರಾಜಕೀಯ ಸ್ಪರ್ಧೆಗೋಸ್ಕರ ವಿರೋಧಿಗಳು ಮಾಡಿದ ಷಡ್ಯಂತ್ರ ಇದು, ಹಾಗಾಗಿ ವಿಡಿಯೋ ವೈರಲ್ ಮಾಡಲಾಯಿತು, ಹಾಗಾಗಿ ಇಷ್ಟೆಲ್ಲದಕ್ಕೂ ಕಾರಣ ಆಯಿತು, ಅದಕ್ಕೆ ಪ್ರಜ್ವಲ್ ಕಾರಣ ಅಲ್ಲ, ಗರಿಷ್ಠ ಶಿಕ್ಷೆ ವಿಧಿಸಕೂಡದು ಅಂತ ನಳಿನಿ ಮಾಯಾಗೌಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ನೋಡಿ, ಕೊನೆ ಹಂತದವರೆಗೂ ವಾದ ಮಂಡನೆ ಮಾಡಬೇಕಾಗತ್ತೆ. ಪ್ರಜ್ವಲ್ ಕಡಿಮೆ ವಯಸ್ಸಿನಲ್ಲೇ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಸಂಸದರಾಗಿದ್ರು, ಸಂಸದರಾಗಿ ಜನಪರ ಕಾರ್ಯವನ್ನು ಮಾಡಿದ್ರು ಅಂತ ನಳಿನಿ ಮಾಯಾಗೌಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಗರಿಷ್ಠ ಶಿಕ್ಷೆ ವಿಧಿಸೋದಕ್ಕೆ ಪ್ರಜ್ವಲ್ ಪರ ವಕೀಲರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಅವರ ಪರ ವಕೀಲರು ಹೇಳ್ತಾ ಇರ್ತಕ್ಕಂಥದ್ದು. ಇದು ರಾಜಕೀಯ ಸ್ಪರ್ಧೆಗೋಸ್ಕರ ಈ ರೀತಿ ವಿಡಿಯೋ ಹರಿಬಿಡಲಾಯಿತು ಅಂತ ನಳಿನಿ ಮಾಯಾಗೌಡ ಹೇಳ್ತಾ ಇದ್ದಾರೆ. ಈ ವಿಡಿಯೋವನ್ನ ಪ್ರಜ್ವಲ್ ವೈರಲ್ ಮಾಡಿಲ್ಲ, ಬದಲಾಗಿ ಅವರ ರಾಜಕೀಯ ವಿರೋಧಿಗಳು ವೈರಲ್ ಮಾಡಿರ್ತಕ್ಕಂಥದ್ದು. ರಾಜಕೀಯ ದುರುದ್ದೇಶದಿಂದ ಈ ವಿಡಿಯೋವನ್ನ ವೈರಲ್ ಮಾಡಲಾಯಿತು ಅಂತ ಪ್ರಜ್ವಲ್ ಪರ ವಕೀಲರು ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ Prajwal Revanna ವಿಚಾರದಲ್ಲಿ ನ್ಯಾಯಾಲಯ ಯಾವ ರೀತಿನಲ್ಲಿ ತೀರ್ಪು ಕೊಡುತ್ತೆ? ಕೆಲವೇ ಕ್ಷಣಗಳಲ್ಲಿ ತೀರ್ಪು ಬರಲಿದೆ. ನೋಡಿ, ಭಾರತದ ಕಾನೂನು ವ್ಯವಸ್ಥೆ ಅದೆಷ್ಟು ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ಈ ಪ್ರಕರಣ ತೋರಿಸುತ್ತೆ. ಇಡೀ ಪ್ರಕರಣದ ಹಿಂದೆ ರಾಜಕೀಯ ಪಿತೂರಿ ಅಡಗಿದೆ ಅಂತ ಪ್ರಜ್ವಲ್ ಪರ ವಕೀಲರು ಹೇಳ್ತಾ ಇದ್ದಾರೆ. ಅತಿ ಕಡಿಮೆ ವಯಸ್ಸಿನಲ್ಲೇ ಪ್ರಜ್ವಲ್ ಸಂಸದರಾಗಿದ್ರು, ಅವರನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಯತ್ನಿಸಲಾಯಿತು. ಹಾಗಾಗಿ ಈ ಇಡೀ ಪ್ರಕರಣದ ಹಿಂದೆ ರಾಜಕೀಯ ಪಿತೂರಿ ಅಡಗಿದೆ ಅಂತ ನಳಿನಿ ಮಾಯಾಗೌಡ ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಏನಾಗುತ್ತೆ Prajwal Revanna ಭವಿಷ್ಯ? ಎಷ್ಟು ವರ್ಷ ಈಗ ಶಿಕ್ಷೆ ಎಷ್ಟು, ಶಿಕ್ಷೆಯ ಪ್ರಮಾಣ ಎಷ್ಟು ಅನ್ನೋದಷ್ಟೇ ಈಗಿರ್ತಕ್ಕಂಥ ಪಾಯಿಂಟ್. ದೋಷಿ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟು ಬಿಟ್ಟಿದೆ. ಹೈಕೋರ್ಟ್ಗೆ ಹೋಗ್ಬೋದು, ಅಪೀಲ್ ಡೆಫಿನೆಟ್ಲಿ ಹೋಗ್ಬೋದು. That will take a longer time. ಹೇಗೆ ಎಷ್ಟು ಟೈಮ್ ಆಗುತ್ತೆ ಅದು ಗೊತ್ತಿಲ್ಲ. ಒಟ್ಟಲ್ಲಿ ಅಲ್ಲಿವರೆಗೂ ಕೂಡ ಈತ ಮತ್ತೆ ಜೈಲುವಾಸ ಮುಂದುವರಿಯುತ್ತೆ. ಗರಿಷ್ಠ ಮಟ್ಟದ ಶಿಕ್ಷೆ ಕೊಡಬೇಕು ಅಂತ ಪ್ರಾಸಿಕ್ಯೂಷನ್ ಪರ ವಕೀಲರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇಲ್ಲ, ಹಾಗೆ ಕೊಡಬಾರ್ದು, ಇದು ರಾಜಕೀಯ ಷಡ್ಯಂತ್ರ, ಪ್ರಜ್ವಲ್ ವಿರುದ್ಧ ಆಗಿರ್ತಕ್ಕಂಥ ರಾಜಕೀಯ ಷಡ್ಯಂತ್ರ ಅಂತ ಪ್ರಜ್ವಲ್ ಪರ ವಕೀಲರು ಹೇಳ್ತಾ ಇದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಪುಗಳ ವಿವರಣೆ ನೀಡಿ ಕೂಡ special public prosecutor BN Jagadish ಜೀವನ ಪರ್ಯಂತ ಶಿಕ್ಷೆ ಕೊಡಬೇಕು ಇವರಿಗೆ.